ಮನೆ ಹೆಂಗಿರೋದು, ಇಷ್ಟ ಆಯ್ತಾ? ಇದರ ಬಿಡು, ಭಾರಿ ಸಹಾಯ ಆಗೋಯ್ತು ನಿನ್ನಿಂದ. ನಾವು ಬರೀ ಹೇಳಿದ್ದಷ್ಟೇ, ಏನಾದ್ರು ಸಹಾಯ ಮಾಡು ಸಿಟಿಗೆ ಬರ್ತೀವಿ ಅಂತ. ಮನೆಗಿನೆ ಎಲ್ಲ ನೀನೇ ನೋಡ್ಬಿಟ್ಬಿಟ್ಟಿದ್ಯಲ್ಲ. ಅಲ್ಲ, ಇಷ್ಟೊಂದು ಇದು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಮನೆ ಏನು ಮಾಡೋಕ್ಕೆ? ಒಂದು ಸುಮಾರಾಗಿದ್ದರೆ ಆಯ್ತಿತ್ತಿಲ್ವಾ? ಏ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ನೀನು ಮಹೇಶ? ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊತೀಯ? ಆರಾಮಾಗಿ ಕಷ್ಟಪಟ್ಟು ದುಡಿಬೇಕು, ಲೈಫಲ್ಲಿ ಚೆನ್ನಾಗಿರ್ಬೇಕು. ಇಲ್ಲಿ ಸೊ ಅಷ್ಟಿಷ್ಟು ದುಡ್ಡಿಗೆಲ್ಲ ಎದ್ರುಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಇರೋ ತನಕ ಚೆನ್ನಾಗಿರ್ಬೇಕು, ಜಾಲಿಯಾಗಿರ್ಬೇಕು. ಆವಾಗಲೇ ನಿನ್ನ ಕರೆದೆ ನಾನು. ನಾನು ಬರೋ ಟೈಮಲ್ಲೇ ನೀನು ಇನ್ನೂ ಮದುವೆ ಆಗಿರಲಿಲ್ಲ. ನಾನು ನಿಮ್ಮ ಹೆಂಡ್ತಿನ ಇದೇ ಫಸ್ಟ್ ನೋಡ್ತಿರೋದು. ಯಾವಾಗಲೂ ಒಂದ್ಸಲಿ ನೋಡಿದ್ದೆ ಅನ್ನೋ ಗ್ಯಾಪ್ನ, ಬಟ್ ಆದ್ರೂ ನನಗೆ ಅಷ್ಟು ಗ್ಯಾಪ್ನ ಇಲ್ಲ. ಬಟ್ ಇವತ್ತು ನೋಡಿದ್ದು. ಸರಿ, ಹೇಗನ್ಸ್ತು ನಿಮಗೆಲ್ಲ?
ಏ ನಮಗಂತೂ ಭಾರಿ ಇಷ್ಟ ಐತಿ ಮನೆ ಮಾತ್ರ. ಮೂರ್ತಿ ಚೆನ್ನಾಗಿಲ್ಲ, ನೋಡೋದು ನೋಡಿದ್ರಿ, ಭಾರಿ ಚೆನ್ನಾಗಿರೋದು ನೋಡಿದ್ರಿ. ನಾನು ನನ್ನ ಕಡೆ ಇರ್ತಿದ್ದಿಲ್ಲ, ನನಗೆ ಇಷ್ಟು ಚೆನ್ನಾಗಿರೋದು ಇರ್ತದೆ ಅಂತ. ನಾನು ಹೆಂಗೆ ಅನ್ಕತೆ ಅದನ್ನ ಈ ಥರ ಇದ್ರೆ ಚೆನ್ನಾಗಿರೋದು ಮನೆ ಅಂತ, ಅದಕ್ಕಿಂತ ಚೆನ್ನಾಗಿರೋದು ಹುಡುಕ್ತಿದ್ರಿ. ಇದು ಟೀ ಏನಾದ್ರು ಮಾಡ್ತೀನಿ. ಅದೇ ಎಲ್ಲಕ್ಕೂ ರೆಡಿ ಮಾಡಿದ್ದೀರಲ್ಲ. ಏ ಸರಿ ಬಿಡಿ. ಆ, ದುಡ್ಡು
ಅಲ್ಲ, ನೀವು ಯಾಕೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ತೀರಾ? ಎಲ್ಲನೂ ಮಹೇಶನ ಜೊತೆ ನಾನು ಮಾತಾಡಿದ್ದೀನಿ, ಅವನೆಲ್ಲ ಹೇಳಿದ್ದಾನೆ. ಬಿಡಿ, ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಏ, ಭಾರಿ ಉಪಕಾರ ಆಗೋಯ್ತು ಕಣ್ ಶ್ರೀಧರ. ಎಸ್ಸಲ್ಲಿ ಹೇಳಿದ್ರೆ ಮಹೇಶ ನೀನ ಶ್ರೀಧರ ಶ್ರೀಧರ ಅಂತ ಕರಿಬೇಡ, ಇಲ್ಲ ಶ್ರೀಧರ್ ಅಂತ ಕರಿ, ಇಲ್ಲ ಶ್ರೀ ಅಂತ ಕರಿ, ಸಿಂಪಲ್ ಆಗಿ. ನೀನೇನು ಅಷ್ಟೊಂದು ಶ್ರೀಧರ ಶ್ರೀಧರ, ನನಗೊಂದು ಇರಿಟೇಷನ್ ಆಗುತ್ತೆ. ಊರಿಗೆ ಬಂದರೆ ಸಾಕು ಎಲ್ಲರೂ ಅಷ್ಟೇ ಶ್ರೀಧರ ಅಂತ ಏನು ಕರಿತಾ ಇರೋದು ಅಂದರೆ ಕರಿತಾ ಇರೋದು. ಬಿಟ್ಟಾಕಿ ಅದೆಲ್ಲ. ಮತ್ತೆ ಇನ್ನೇನು ಕೆಲಸಕ್ಕೆಲ್ಲ ಯಾವಾಗ ಹೋಗ್ತೀರಾ, ಏನು ಎತ್ತ?
ಅಲ್ಲ, ಈಗ ಇಲ್ಲಿಗೆ ಬಂದಿದ್ವಿ. ಒಂದ್ ಸ್ವಲ್ಪ ದಿವಸ ಇಲ್ಲಿಗೆ ನಾವೇ ಹೊಂದಾಣಿಕೆ ಮಾಡ್ಕೋಬೇಕು, ಇಲ್ಲಿ ಅಡ್ಜಸ್ಟ್ ಆಗಬೇಕು, ಇಲ್ಲಿ ವಾತಾವರಣ ಏನು ಎತ್ತ ಅಂತ ನಮಗೋಸ್ ತಿಳಿಬೇಕು. ಆಮೇಲೆ ಇನ್ನೊಂದು ವಾರ ಹದಿನೈದು ದಿವಸ ಇರ್ತಾರೆ ಇವ್ರ ಮನೇಲಿ. ಆಮೇಲೆ ಅಲ್ಲೇ ಗಂಟೆ ಇವ್ರಿಗೊಂದು ಕೆಲಸ ಹುಡುಕಿ ಆಮೇಲೆ ಬೇಕಾದ್ರೆ ಇವ್ರು ಒಯ್ತಾರೆ. ಆ, ಅಲ್ಲೇ ಗಂಟೆ ಇರಲಿ ಬಿಡಿ, ಇವ್ರು ಹಸಿ ಹೊಂದಾಣಿಕೆ ಆಗಂಟೆ.
ಅಲ್ಲ, ಮೊದಲು ದುಡಿಯೋದು ಕಲ್ತ್ಕೋಬೇಕು, ಆಮೇಲೆ ಬೇಕಾದರೆ ಏ ಹೊಂದಾಣಿಕೆ ಆಗೋದಕ್ಕೆ ಒಂದಿನ ಎರಡು ದಿನ ಇದ್ರೆ ಸಾಲದ? ಹದಿನೈದು ದಿನ ಬೇಕಾ? ಏ ಬಿಡು ಶ್ರೀಧರ ಬಿಡು, ಒಂದ ಹದಿನೈದು ದಿವಸ ಇರ್ತೀವಿ ಬಿಡು, ಏನಾಯಿತು? ಏನು ತಲೆ ಕೆಡ್ಸ್ಕೊಬೇಡ, ಎಲ್ಲಕ್ಕಿಗೆ ಏನು ತೊಂದರೆ ಪಡಂಥದ್ದೇನಿಲ್ಲ, ಏನು ಖರ್ಚು ಪರ್ಚು ಏನೂ ತೊಂದರೆ ಇಲ್ಲ. ಹಾಂ ಸರಿ, ಇವಾಗ ನಾನು ಹೇಗೋ ಅರೇಂಜ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಮಂತಿಂದ ನೀವೇ ಬಡ್ಡಿ ಇದು ಬಡ್ಡಿ ಅಂತ ಕೂತಿದ್ದೀನಿ, ಬಾಡಿಗೆ ಕಟ್ಕೊಳ್ಬೇಕು. ಬಾಡಿಗೆ ಎಷ್ಟು ಅಂದರೆ ನೀರು ಬಿಲ್, ಕರೆಂಟ್ ಬಿಲ್ ಎಲ್ಲ ಸೇರಿಸಿ ಹತ್ತು ಸಾವಿರಕ್ಕೆ ಮಾತಾಡಿದ್ದೀನಿ. ಅವ್ರು ಹತ್ತುವರೆ ಹನ್ನೊಂದು ಹೇಳ್ತಾ ಇದ್ರು. ನಾನು ಅದೆಲ್ಲ ಆಗೋದಿಲ್ಲ, ಗೊತ್ತಿರೋರು ಅಂತ ಹೇಳ್ಬಿಟ್ಟು ನಾನು ಇಷ್ಟಕ್ಕೆ ಮಾತಾಡಿದ್ದೀನಿ ಹತ್ತು ಸಾವಿರ. ನಿಮ್ಮನ್ನೇ ಕೇಳಿದ್ದೀನಿ ಯಾವ ರೇಂಜಲ್ಲಿ ಇರಬೇಕು ಮನೆ ಅಂತ. ನೀವೇ ಹೇಳಿದ್ರಿ ಒಂದು ರೂಮ್ ಆದರೂ ಪರವಾಗಿಲ್ಲ, ಇರಲಿ, ಚೆನ್ನಾಗಿರಬೇಕು ಅಂದರೆ. ವಾಶ್ರೂಮ್ ಎರಡಿದೆ, ಒಂದು ರೂ ಎರಡು ರೂಮ್ ಇದೆ, ಎರಡು ವಾಶ್ರೂಮ್ ಇದೆ, ಹಾಲ್ ಇದೆ ದೊಡ್ಡದಾಗಿ, ಇದೊಂದು ಸ್ವಲ್ಪ ಮುಂದೆ ಇದಿಷ್ಟು ಇಷ್ಟಾಗಲ ಇದೆ, ಕಿಚನ್ ಇದೆ, ಆಮೇಲೆ ದೇವ್ರ ಮನೆ ಇದೆ, ಆಮೇಲೆ ನಿಮಗೆ ಒಂದು ಹಿಂದ್ಗಡೆ ಒಂದು ಸ್ವಲ್ಪ ಸ್ಪೇಸ್ ಇದೆ. ತುಂಬ ಚೆನ್ನಾಗಿದೆ. ಈ ಥರ ಹತ್ತು ಸಾವಿರಕ್ಕೆ ಇಲ್ಲಿ ಸಿಗೋದೇ ಇಲ್ಲ. ಏನೋ ಗೊತ್ತಿರೋರು ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿಬಿಟ್ಟು ನಿಮಗೋಸ್ಕರ ಕೊಟ್ಟಿದ್ದೀನಿ. ಆಮೇಲೆ ಕ್ಲೀನಾಗಿ ಇಟ್ಕೋಬೇಕಂತೆ ಮನೇನ. ಈ ಸಿಟಿಲೆಲ್ಲ ಇದೇ ಬಾವಲಿ, ಅದು ಇದು ಮೊಳೆ ಹೊಡಿಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು. ಗೊತ್ತು ನೀವು ತುಂಬ ಚೆನ್ನಾಗಿ ಇಟ್ಕೊತೀರಾ ಅಂತ, ಆದರೂ ಹೇಳೋಂಥದ್ದು ಹೇಳಬೇಕಲ್ಲ. ಕರೆಕ್ಟ್ ಟೈಮ್ಗೆ ಬಾಡಿಗೆ ಕಟ್ಬಿಡ್ಬೇಕಂತೆ ಅಂತ ಹೇಳಿದರು. ಮತ್ತು ನಿನಗೆ ನೋಡಿದ್ದೀನಿ ಅಲ್ಲಿ ಮಾಮೂಲಿ ಇದೇನಾದರೂ ಲೆಕ್ಕಪತ್ರ ಏನಾದ್ರು ಲೆಕ್ಕ ಬರ್ಕೊಳ್ಳೋದು, ಅಲ್ಲಿ ಲೋಡ್ ಬರುತ್ತಂತೆ ಗೊಬ್ಬರದ ಲೋಡು. ಅಲ್ಲಿ ನೀನು ಮಹೇಶ ನೀನಲ್ಲಿ ಇದು ಬರ್ಕೋಬೇಕು.
ಏನೋ ಲೆಕ್ಕಪತ್ರ ಲೆಕ್ಕ ಬರ್ಕೊಳ್ಳೋದಷ್ಟೇ, ಎಷ್ಟು ಬಂತು ಎಷ್ಟು ಹೋಯ್ತು, ಎಷ್ಟು ಚೆನ್ನಾಗಿರಲಿಲ್ಲ, ಆ ಥರ ನಿಂಗೆ ಹೆಂಗಿದ್ರು ಬರೆಯೋಕೆ ಬರುತ್ತಲ್ಲ, ಅವ್ರು ಹೇಳ್ಕೊಡ್ತಾರೆ ಒಂದಿನ ಯಾವ ರೀತಿ ಹೆಂಗೆ ಮಾಡಬೇಕು ಅಂತ. ಸಂಬಳ ಹದಿನೈದು ಕೊಡ್ತಾರಂತೆ.
ಅಲ್ಲ, ಬರೀ ಹದಿನೈದ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ. ಹತ್ತು ಸಾವಿರ ಬಾಡಿಗೆ ಕೊಟ್ಬಿಟ್ಟು ಐದು ಸಾವಿರ ತಿನ್ನಕ್ಕೆ ಸಾಕ್ಬಿಟ್ಟು ಆಮೇಲೆ ಏನು ಮಾಡೋದು
ಅಂತ ಹೇಳಿದ್ದಾರೆ. ನಾನು ಅವ್ರ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ, ನೀವು ಕೆಲಸ ನೋಡ್ಬಿಟ್ಟೆ ಕೊಡಿ ಸ್ಯಾಲ್ರಿನ. ನಾನು ಇಪ್ಪತ್ತು ಬೇಕೇಬೇಕು ಅಂತ ಹಠ ಹಿಡಿದು ಕೂತಿದ್ದೀನಿ. ನಿಮಗೋಸ್ಕರ ಇಪ್ಪತ್ತಕ್ಕೆ ಹೆಂಗೋ ಮಾಡಿ ಒಪ್ಪಿಸ್ತೀನಿ. ಇನ್ನು ನೀವು ಹೆಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀರಾ ಅದ್ರ ಮೇಲೆ ನಾನು ಸ್ಯಾಲ್ರಿ ಹೆಚ್ಚಿಸ್ತೀನಿ ನೋಡಿ. ಆದರೂ ನೀವು ಬಂದ ತಕ್ಷಣ ಸ್ಟಾರ್ಟಿಂಗ್ ಸ್ಯಾಲ್ರಿ ಇಲ್ಲಿ ಯಾರಿಗೂ ಅಷ್ಟು ಕೊಡೋದೇ ಇಲ್ಲ, ನನಗೆ ಗೊತ್ತಿರೋರು ಪರಿಚಯ ಇರೋರು ಅಂದ್ಬಿಟ್ಟು.
ಅಲ್ಲ ನೋಡಿ, ನೀವೇ ಒಂದು ಚೆನ್ನಾಗಿರೋದ, ಇನ್ನೊಂದ್ಸರಿ ಸಂಬಳ ಇರೋದ?
ಸದ್ಯಕ್ಕೆ ಇದು ಮಾಡ್ತಾ ಇರಲಿ, ಕಾಲು ಕೈಲಿ ಕೂರೋಕ್ಕಿಂತ ಇದು ಮಾಡ್ತಾ ಇದ್ದರೆ ಸರಿ ಹೋಗುತ್ತೆ. ಇನ್ನೊಂದು ಅದು ಒಂದೆರಡು ತಿಂಗಳು ಸಂಬಳ ತಗೊಳ್ಳೋಷ್ಟ್ರೊಳಗೆ ಇನ್ನು ಬೇರೆ ಕೆಲಸ ಯಾವ್ದಾದ್ರು ನೋಡೋಣ. ಇಲ್ಲಿ ಸಿಟಿಲಿ ಬರೀ ಇದು ಕೇಳ್ತಾರೆ, ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಎಲ್ಲಿ ಮಾಡಿದ್ದೀರಾ ಏನು ಎತ್ತ ಅಂತ. ಇನ್ನು ಆಮೇಲೆ ನಾನು ಮೊದಲು ನಿಮ್ಮ ಊರಲ್ಲಿ ಮಾಡ್ತಿದ್ರು ಕೆಲಸ ಅಂತ ಹೇಳಿದ್ದೀನಿ. ಮಹೇಶ, ನಿಮ್ಮ ಊರಲ್ಲೇ ಇದೇ ಥರ ಕೆಲಸ ಮಾಡ್ತಿದ್ರು, ಅದು ಇದು ಬರ್ಕೋತಾ ಇದ್ರು ಅಂತ ಹೇಳಿದ್ದೀನಿ. ನೀನು ಹಾಗೆ ಹೇಳಬೇಕು. ಆಮೇಲೆ ಇಲ್ಲಾಂದರೆ ಕೆಲಸದಿಂದ ತೆಗ್ದಾಕ್ಬಿಡ್ತಾರೆ ಅವ್ರು. ಹಾಗೆ ಹೇಳಿದ್ದು. ನಾನು ಏನೇನೋ ಮಾತಾಡಿ ಏನೋ ಏನೇನೋ ಕಿತಾಪತಿ ಎಲ್ಲ ಮಾಡಿ ನಿಮಗೆ ಕೆಲಸಕ್ಕೆ ಹ್ಞೂ ಅನ್ಸಿದ್ದೀನಿ. ನಾಳೆ ನಾಳೆ ಹೇಳ್ತೀನಿ ಅವ್ರಿಗೆ, ಇನ್ನೊಂದು ವಾರ ಆದಮೇಲೆ ಬರ್ತಾರೆ ಅಂತ. ನಾಳೆ ಒಂದ್ಸಲ ಹೋಗಿದ್ದು ಕೆಲಸ ತೋರಿಸ್ಬಿಟ್ಟು ಬಾ. ಆಮೇಲೆ ಇನ್ನೊಂದು ಹದಿನೈದು ದಿನನೇ ಬಿಟ್ಕೊಂಡು ಕೆಲಸಕ್ಕೆ ಹೋಗು. ಮೊದಲು ನೀನು ಹೆಂಗೆ ಏನು ಅಂತ ಕೆಲಸನ ಮೊದಲು ಕೆಲಸದಲ್ಲಿ ನೀನು ಗೀಟಿಸ್ಕೊಳ್ಳೋದು ಕಲಿ ನೀನು, ಆಯಿತಾ? ಇಲ್ಲಿ ಸಿಟಿಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಕಷ್ಟಪಟ್ಟು ದುಡಿಬೇಕು.
ಅಯ್ಯೋ ಏನೋ ಬಿಡಿ, ನಿಮ್ಮಿಂದ ಭಾರಿ ಉಪಕಾರ ಆಯಿತು. ಹ್ಞೂ, ನಾವು ಏನೋ ಎತ್ತೋ ಸಿಟಿಲಿ ಯಾರು ಪರಿಚಯ ಇಲ್ಲ ಅಂತ ನಾನು ಮಾತಾಡ್ಕೊತಾ ಇದ್ದೆ. ಆಗ ನಮ್ಮ ಮನೆಯವರು ಇಲ್ಲ, ನಮ್ಮ ಫ್ರೆಂಡು ಏನು ಈಗಲೂ ಫ್ರೆಂಡೆಲ್ಲ ಸಣ್ಣದ್ರಿಂದ ಫ್ರೆಂಡು, ಅಲ್ಲೇ ಅವನೇ ಓದಾಗ ಬಂದಾಗ ಮಾತಾಡ್ಸ್ಕೊತಾ ಇರ್ತೀವಿ, ಸುಮಾರು ದಿವಸ ಆಯಿತು, ಒಂದ್ಸತಿ ನೋಡ್ತೀನಿ ಕೇಳಿ ನೋಡ್ತೀನಿ ಅಂತಂದ್ರು. ನೀವು ಏನೋ ಒಂದು ಮಾತು ಹೇಳಿದ ತಕ್ಷಣ ಒಪ್ಕೊಬಿಟ್ರಲ್ಲ, ನಮ್ಗಂತೂ ಹೊಸಿ ಖುಷಿ ಆಗ್ಲಿಲ್ಲ. ಸರಿ ಕತೆ, ನೀವು ತಲೆ ಕೆಡಿಸ್ಕೊಬೇಡಿ. ನಾನು ಮಟ್ಟಿಯಲ್ಲಿರೋದು ದೂರವಾ?
ಏ ಒಂದು ಅರ್ಧ ಗಂಟೆ ಆಗುತ್ತೆ ಇಲ್ಲಿಂದ. ನೀವು ಬೇಕು ಅಂದಿದ್ರೆ ನಮ್ಮ ಮನೆ ಹತ್ರದಲ್ಲೇ ಮಾಡ್ತಿದ್ದೆ. ಮಹೇಶನೇ ಬೇಡ ಅಂದಿದ್ದು. ಹತ್ತತ್ರದಲ್ಲಿದ್ದರೆ ಚೆನ್ನಾಗಿರೋದಿಲ್ಲ, ಒಂದು ಸ್ವಲ್ಪ ದೂರನೇ ಇರೋಣ, ರಿಲೇಷನ್ ಎಲ್ಲ ಹತ್ರ ಇದ್ದರೆ ಸಂಬಂಧ ಚೆನ್ನಾಗಿರೋದಿಲ್ಲ, ದೂರನೇ ಮಾತಾಡ್ಕೊಂಡಿದ್ರೆ ಚಂದ ಅಂತ ಹೇಳ್ದ.
ಅಲ್ಲ ಏನಾಯ್ತಿತ್ತು, ನೀವು ನಮ್ಮ ಮನೆಯವ್ರಂಗೆ ತಾನೇ, ಇದು ಅಕ್ಕಪಕ್ಕದಲ್ಲೇ ಇರ್ಬೋದಾಗಿತ್ತು. ಅದಕ್ಕೇನಂತೆ, ಗೊತ್ತಿರೋರು ಪರಿಚಯ ಇರೋರು, ಇಲ್ಲೇ ಯಾರು ಗೊತ್ತೂ ಇಲ್ಲ ಏನೂ ಇಲ್ಲ ಇರ್ಬೋದಾಗಿತ್ತು. ಹ್ಞೂ, ಇವ್ರು ಏನು ಹೇಳಿಲ್ಲ. ಸರಿ ಬಿಡಿ ಅತ್ತಾಗಿ, ಈ ಮನೆಯೂ ಚೆನ್ನಾಗದಲ್ಲ.
ಏ ಸರಿ ಶ್ರೀಧರ, ಇರು ಥರ ಹೋಗು, ಟೀ ಕಾಯಿಸ್ಕೊಬ.
ಕೂತಿರಿ, ಟೀ ಕಾಯಿಸ್ಕೊಬತ್ತೀನಿ.
ಇನ್ನೇನು ಶ್ರೀಧರ, ಭಾರಿ ಉಪಕಾರ ಮಾಡಿಬಿಟ್ಟು ಬಿಡು. ಅಲ್ಲ ಎಷ್ಟು ಖರ್ಚಾಯಿತು? ಇರೋ ಮಂಚ ಪಂಚ ಪ್ರತಿಯೊಂದು ಸಾಮಾನು ತಂದ್ಕೊಟ್ಟಿದ್ವಿ. ನಮ್ಮಿಬ್ರಿಗೆ ಎಷ್ಟು ಬೇಕು ಜೀವನಕ್ಕೆ ಎಲ್ಲನೂ ತಂದಾಕ್ಬಿಟ್ಟಿದ್ವಿ. ಎಷ್ಟಾಯಿತು? ಸುಮಾರಾಗಿ ಖರ್ಚು ಮಾಡಿದ್ವಿ ಏನಾಗುತ್ತೆ? ಅದ್ರ ಬಗ್ಗೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ನೀನು ಕೆಲಸಕ್ಕೆ ಸೇರ್ಕೋ, ನಾನು ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ನಿನಗೆ ಇರೋಕ್ಕಲ್ಲಿ ನೀನು ಫ್ರೆಂಡು ಅಂತಿದ್ದು ಇಷ್ಟು ಸಹಾಯ ಮಾಡಲಿಲ್ಲ ಅಂದರೆ ಹೆಂಗೆ ಹೇಳು ಮಹೇಶ? ಹಾಂ, ಇಷ್ಟು ಸಹಾಯ ಮಾಡಲಿಲ್ಲ ಅಂದರೆ ಏ ಸುಮ್ಮನಿರು, ನಾನು ಸಹಾಯ ಕೇಳ್ಕೊ ಬಂದಿದ್ದಿ ಬಿಡು, ಬುಟ್ಟಾಕು. ಏನೋ ದುಡಿಬೇಕು, ಸಿಟಿಲಿ ಇರಬೇಕು, ಚೆನ್ನಾಗಿ ಜೀವನ ಸಾಕಬೇಕು ಅಂತ ಬಂದಿದ್ದಿ. ನಿನ್ನ ಜೀವನನ ನೀನು ನೋಡ್ಕೊಳ್ಳೋದು ಕಲಿ. ಆಮೇಲೆ ಕೆಲಸಕ್ಕೆ ಬೇಗ ಹೋಗು. ಇನ್ನು ನಿಮ್ಮ ಹೆಂಡ್ತಿಗೂ ಏನಾದ್ರು ಬೇರೆ ಕೆಲಸ ಏನಾದರೂ ಹುಡುಕ್ಬೇಕಾ ಏನೋ? ಆಗ್ಲಿದ್ದವಳು ಎಲ್ಲಿಗೂ ಕೆಲ್ಸಕ್ಕೆ ಹೋಗಿಲ್ಲ, ಈಗೇನು ಕಳ್ಸೋದು ಬೇಡ ಕತೆ, ನಾನು ಒಬ್ಬನೇ ದುಡಿತೀನಲ್ಲ. ಇಪ್ಪತ್ತು ಸಾವಿರ ಅಂತ ಹೇಳಿದ್ರೆ ಹತ್ತು ಸಾವಿರ ಬಾಡಿಗೆ ಕೊಟ್ಟಿದ್ರು ಇನ್ನೊಂದು ಐದು ಸಾವಿರ ಖರ್ಚು ಮಾಡ್ಕೊಂಡ್ರು ಇನ್ನೂ ಐದು ಸಾವಿರನಾರು ಉಳಿಸ್ಬೋದು. ತಲೆ ಕೆಡಿಸ್ಕೊಬೇಡ ಬಿಡು, ನಾನು ಒಬ್ಬಳೇ ನಾನು ಒಬ್ಬನೇ ಹೋಗಿದ್ದು ಬರ್ತೀನಿ. ಸಿಟಿ ಜೀವನ ನೆಚ್ಕೊಂಡು ಹೋಗೋಕ್ಕಾಗದ? ಒಬ್ಬೊಬ್ರು ದುಡ್ಕೊಂಡು ನಿಮ್ಮ ಮಿಸ್ಸಸ್ಸು ದುಡ್ಕೊಂಡ್ರೆ ಅವ್ರಿಗೊಂದು ಹದಿನೈದು ಸಾವಿರ ಕೊಟ್ಟರೆ ನಿಮ್ಮ ನಿಂದೊಂದು ಐದು ಸಾವಿರ ಇಪ್ಪತ್ತು ಸಾವಿರ ಸೇವ್ ಮಾಡ್ಬೋದು ತಿಂಗಳಿಗೆ, ಇನ್ನು ಮಿಕ್ಕಿದ ಖರ್ಚು ಮಾಡ್ಕೊಂಡು. ಅದು ಬಿಟ್ಬಿಟ್ಟು ನೀವು ಇರೋದನ್ನೆಲ್ಲ ಹಂಗೆ ತಿನ್ಕೊಬಿಟ್ರೆ ಹೆಂಗೆ ಜೀವನ ಮಾಡೋಕ್ಕಾಗ್ತದೆ? ನಾನು ಆಗಲೇ ಬಂದೆ, ನೀನು ಆಗಲೇ ಕರೆದೆ, ನೀನೇ ಬರಲಿಲ್ಲ. ಸುಮಾರು ಜನ ನನ್ನ ಜೊತೆ ಬಂದರು, ಫ್ಯಾಕ್ಟ್ರಿಗೆಲ್ಲ ಸೇರ್ಕೊಂಡ್ರು, ಸೇರ್ಕೊಬಿಟ್ಟು ಅರ್ಧ ಅರ್ಧಕ್ಕೆ ಬಿಟ್ಟು ಹೊಂಟೋದ್ರು. ನಾನೇನೋ ಕಷ್ಟ ಸುಖನೋ ಅನ್ನೋದಕ್ಕೆ ಇದ್ದಿದ್ದಕ್ಕೆ ಈಗ ಫ್ಯಾಕ್ಟ್ರಿಲಿ ಪರ್ಮನೆಂಟ್ ಆಯಿತು ನನ್ನ ಕೆಲಸ. ಏನಂತ ತೊಂದರೆ ಇಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಬರ್ತೀನಿ, ಮನೇಲಿ ಇರ್ತೀನಿ, ಅದು ಇದು ಮಾಡ್ಕೊತೀನಿ, ಆರಾಮಾಗಿರ್ಬೋದು, ಆರಾಮ್ ಜೀವನ. ನೀನು ಬಂದು ಸೇರ್ಕೊಂಡಿದ್ರೆ ಆಯ್ತಿತ್ತು. S L C B S ಮೇಲೆ ಹೆಂಗೋ ಸೇರ್ಕೊಂಡಿದ್ರೆ ಹೆಂಗೋ ಒಂದು ಎಸ್ ಎಲ್ ಸಿ ಮಾಡ್ಕೊಂಡಿದ್ದೆ ನೀನುವೇ. ಆ, ನಾನೇನೋ ಕೆಲಸಕ್ಕೆ ಹೋಯ್ತಾ ಹೋಯ್ತಾ ಹೊಸ ಅಷ್ಟು ಅಷ್ಟು ಓದ್ಕೊಂಡೆ, ಡಿಗ್ರಿ ಪಗ್ರಿ ಮುಗಿಸ್ಕೊಂಡೆ ನಾನು. ನೀನು ಎಸ್ ಎಲ್ ಸಿಲ ಕೂತ್ಕೊಂಡೆ, ಅದನ್ನೇ ಮೂರು ಮೂರು ಸಲ ಕಟ್ ಪಾಸ್ ಮಾಡ್ಕೊಂಡಿದ್ದೀಯ ಏನೋ. ಏ ನಮ್ಮ ಹೊಟ್ಟಿಲಿ ಯಾರಿಗೂ ಅಷ್ಟು ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಕತೆ, ತಲೆ ಕೆಡ್ಸ್ಕೊಬೇಡ, ಆಗೋಗಿದ್ದ ವಿಚಾರ. ಸರಿ ಹ್ಞೂ ಇರು, ಅಡುಗೆ ಮಾಡ್ತಾಳೆ, ಊಟ ಮಾಡ್ಕೋಗುವೆ. ಇಲ್ಲ ಇಲ್ಲ ಇಲ್ಲ, ಮನೇಲಿ ಎಲ್ಲ ಕಾಯ್ತಾ ಇರ್ತಾರೆ, ಗೊತ್ತಾಗ್ಬಿಡ್ತದೆ. ಬರ್ತೀನಿ ನಾನುವೇ, ಟೈಮ್ ಆಯ್ತದಲ್ಲ. ಇನ್ನೊಂದು ದಿವಸ ಇಲ್ಲೇ ಇಲ್ಲೇ ಸಿಗ್ತಾ ಇರ್ತೀವಲ್ಲ ಆಗಾಗ. ಬಿಡು, ತಲೆ ಕೆಡ್ಸ್ಕೊಬೇಡ, ಆಗಾಗ ನೀನು ನೋಡ್ಬೇಕು ಅನ್ಸ್ತಾಗ್ಲಿಲ್ಲ, ಬರ್ತೀನಿ, ತಲೆ ಕೆಡ್ಸ್ಕೊಬೇಡ ಬಿಡು. ಏ ಶ್ರೀಧರ, ಭಾರಿ ಉಪಕಾರ ಮಾಡ್ಬಿಟ್ಟೆ ಕಣ್ ಶ್ರೀಧರ ನೀನು. ನಮಗೆ ರಕ್ತ ಸಂಬಂಧಿ ಆಗಲಿ, ನನ್ನ ತಮ್ಮ ಆಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮಮ್ಮ ಆಗಲಿ, ಯಾರುವೇ ನಂಗ್ ಸಹಾಯ ಮಾಡಕ್ಕೆ ಬರಲಿಲ್ಲ. ಅಂಥದ್ರಲ್ಲಿ ನೀನು ಹ್ಮ್, ಸಹಾಯ ಮಾಡಕ್ಕೆ ಮುಂದಾಗ್ಬಿಟ್ಟಲ್ಲ. ನಿನ್ನ ಋಣ ಹೆಂಗೆ ತೀರ್ಸೋಣ ಅನ್ನೋದೇ ಗೊತ್ತಾಯ್ತಿಲ್ಲ ಕಣ ಶ್ರೀಧರ. ಭಾರಿ ಉಪಕಾರ ಮಾಡ್ಬಿಟ್ಟೆ. ನಿನ್ನ ಋಣ ತೀರ್ಸೋಕೆ ಭಾರಿ ಕಷ್ಟ ಕಣ್ ತಕೋ. ಏ ಋಣ ಅದು ಇದು ಅಂತ ಮಾತಾಡಕ್ಕೆ ಹೋಗ್ಬೇಡ ನೀನು. ಅಲ್ಲ, ಕಷ್ಟದಲ್ಲಿ ಅವರೇ ಏನಾರುವೆ ಒಸಿ ಇದು ಮಾಡೋಣ ಅಂತ ನಾನು ಮಾಡಿದ್ದು, ನೀನು ಯಾಕೆ ಹಂಗೆ ಋಣ ಅದು ಇದು ಅಂತೆಲ್ಲ ಮಾತಾಡಿ ಬುಟ್ಟಾಕು. ಇದು ಒಂದು ದೊಡ್ಡ ಸಹಾಯನಾ? ಇಂಥ ಸಹಾಯ ನಾನು ಎಷ್ಟು ಜನಕ್ಕೆ ಮಾಡಿಲ್ಲ. ಅಂಥದ್ರಲ್ಲಿ ನೀನು ನನ್ನ ಫ್ರೆಂಡು, ಹಾಂ ಬಾಲ್ಯದ ಫ್ರೆಂಡು ಕುಚುಕು, ಸಣ್ಣದ್ರಲ್ಲಿ ಸ್ಕೂಲ್ಗೆಲ್ಲ ಹೋಯ್ತಿರೋರು. ನೀನು ಈ ಸಹಾಯ ಇಷ್ಟು ಕೇಳಿದ ಇಷ್ಟು ಮಾಡೋಕ್ಕಾಗಿಲ್ವಾ? ನೀನು ತಲೆ ಕೆಡಿಸ್ಕೊಬೇಡ ದುಡ್ಡು ಬಗ್ಗೆ. ನಿನ್ಗೆ ಯಾವಾಗ ಸಿಗ್ತದೆ ಯಾವಾಗ ಕೊಡು. ಅಡ್ವಾನ್ಸು ಮೂವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿವ್ನಿ. ಅವ್ರು ಒಂದು ಲಕ್ಷ ಬೇಕು ಅಂತಿದ್ರು, ಒಂದು ಲಕ್ಷ ಗಿಕ್ಷ ಏನೂ ಇಲ್ಲ, ಬೇಕಾದ್ರೆ ಮುಂದಿನ ವರ್ಷಕ್ಕೆ ಈಸ್ಕೊಳ್ಳಿವ್ರಿ. ಈಗ ಸದ್ಯಕ್ಕೆ ಮೂವತ್ತು ಸಾವಿರ ಕೊಟ್ಟಿರ್ತೀನಿ ಅಂತ ಮೂವತ್ತು ಸಾವಿರ ಕೊಟ್ಟಿವ್ನಿ. ಇನ್ನು ಖರ್ಚೆಲ್ಲ ನಿನಗೆ ಗೊತ್ತು. ಇಲ್ಲಿರೋ ಮನೆಗೆ ಬೇಕಾಗಿರೋ ಸಾಮಾನೆಲ್ಲನೂ ತಗೊಂಬಂದಿವಲ್ಲ, ಎಲ್ಲನೂ ಮಾಡಿವಿ, ಎಲ್ಲ ಖರ್ಚು ನಂದೇ. ನೀನು ಈಗ ತಲೆ ಕೆಡಿಸ್ಕೊಬೇಡ. ನಿನ್ಗೆ ಯಾವಾಗ ದುಡ್ಡು ಆಯ್ತದೆ, ನೀನು ಯಾವಾಗ ಅನುಕೂಲ ಆಯ್ತದೆ ಆಗ ನೀನು ದುಡ್ಡು ಕೊಡು, ನಾನು ಈಸ್ಕೊತೀನಿ. ಒಂದು ರೂಪಾಯಿ ಬಡ್ಡಿ ಬೇಡ, ಏನು ಬೇಡ, ಸಾಕು ನನಗೆ.
ತಗೊಳ್ಳಿ, ಟೀ ಕುಡೀರಿ. ಅಲ್ಲ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಈ ಕಾಲದಲ್ಲಿ ನಿಮ್ಮಂತ ಒಳ್ಳೆ ಮನ್ಸು ಸಿಗೋದು ಭಾರಿ ಅಪರೂಪಕ್ಕದ್ ಬಿಡಿ. ನಾನು ನೋಡಿನಲ್ಲ, ಯಾವ ಸಂಬಂಧಿಕರು ಹೋಗಲ್ಲ, ಯಾರು ಆಯ್ಕಿಲ್ಲ. ನೀವು ಆದ್ರಲ್ಲ ನಮ್ಮ ಪುಣ್ಯಕ್ಕಂತ ತಗೊಳ್ಳಿ. ಕಷ್ಟಕ್ಕೆ ದೇವ್ರು ಬರಂಗ್ ಬಂದ್ರಿ ನೀವು. ತಗೊಳ್ಳಿ ಟೀ.
ಏ ಮೊದಲು ಶ್ರೀಧರನ್ ಕೊಡು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.